ಜೀವನದಲ್ಲಿ ಎಷ್ಟೋ ಸರಿ ನೆಮ್ಮದಿಯಾಗಿ ಇದ್ಬಿಟ್ರೆ ಸಾಕಪ್ಪ, ಯಾರೂ ಬೇಡ, ಯಾವ ಆಸ್ತಿನೂ ಬೇಡ, ಜಸ್ಟ್ ಲೈಫಲ್ಲಿ ನೆಮ್ಮದಿಯಾಗಿ ಇದ್ಬಿಡ್ಬೇಕು, ಕಣ್ಣು ಮುಚ್ಚಿದ್ರೆ ನೆಮ್ಮದಿಯಾಗಿ ನಿದ್ದೆ ಬರಬೇಕು ಅಂತ ಎಷ್ಟೋ ಜನಕ್ಕೆ ಅನಿಸ್ತಾ ಇರುತ್ತೆ. ಏನೇ ಇದ್ದರೂ ಕೂಡ ನೆಮ್ಮದಿ ಇಲ್ಲ ಅಂದರೆ ಏನೂ ಇಲ್ಲ ಅಂತಲೇ ಅರ್ಥ ಅಲ್ವಾ ಫ್ರೆಂಡ್ಸ್? ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಕೆಲವು ಟಿಪ್ಸ್ನ ಫಾಲೋ ಮಾಡ್ತಾ ಇರ್ತೀನಿ, ಹೇಗೆ ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡಬೇಕು ಅಂತ. ನಾನು ಎಷ್ಟೊಂದು ವಿಷಯಗಳನ್ನ ಬಿಟ್ಟಾಕಿದ್ದೀನಿ, ಎಷ್ಟೊಂದು ವಿಷಯಗಳನ್ನ ಮರೀದೆ ನನ್ನ ತಲೆಯಲ್ಲಿ ಇಟ್ಕೊಂಡಿರೋದ್ರಿಂದನೇ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗಿದೆ ಮತ್ತು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಅಂದರೆ ಈ ಟಿಪ್ಸ್ನ ಡೆಫಿನೆಟಾಗಿ ಫಾಲೋ ಮಾಡ್ತೀನಿ. ಟಿಪ್ಸು ಅನ್ನೋಕ್ಕಿಂತ ತಲೆಯಲ್ಲಿ ಯಾವಾಗಲೂ ಇಟ್ಕೊಳ್ಬೇಕಾಗಿರೋ ಕೆಲವು ಮಾತುಗಳು. ನಿಮಗೆ ಅನ್ಸಲ್ವಾ, ಎಷ್ಟೋ ಸತಿ ಏನೇ ಒಂದು ಒಡವೆ ಇದ್ದರೂ, ಆಸ್ತಿ ಇದ್ದರೂ, ಎಷ್ಟೇ ಬಟ್ಟೆಗಳಿದ್ದರು, ಎಷ್ಟೇ ವೆಹಿಕಲ್ಸ್ ಇದ್ದರೂ ನೆಮ್ಮದಿಯಾಗಿ ಇದ್ಬಿಡ್ಬೇಕು ಅಂತ ಅನಿಸುತ್ತೆ. ಆ ಥರ ಇರಬೇಕು ಅಂದರೆ ಫಸ್ಟ್ ನೀವೇನು ಮಾಡಬೇಕು ಅಂದರೆ, ಏನೇ ಆದರೂ ನಿಮ್ಮ ಪಾಸ್ಟಲ್ಲೇ ಏನೋ ಒಂದು ಪಾಠ ಕಲ್ತಿರ್ತೀರ. ಅಂದರೆ ಏನೋ ಯಾರೋ ಒಬ್ಬರು ಅಥವಾ ನಿಮಗೆ ನಿಮ್ಮ ಲೈಫಲ್ಲೇ ಕೆಲವು ಪಾಠಗಳನ್ನ ಕಲ್ತಿರ್ತೀರ. ಈ ವ್ಯಕ್ತಿ ಹೀಗೆ, ಅಥವಾ ಏನೋ ಮೋಸ ಹೋಗಿರೋದು, ಅಥವಾ ಯಾರೋ ಏನೋ ನಿಮಗೆ ದ್ರೋಹ ಮಾಡಿರೋದು, ಈ ರೀತಿ ಒಂದು ಲೆಸನ್ಸಲ್ಲಿ ಏನೋ ಒಂದು ನೀವು ಪಾಠ ಕಲ್ತಿರ್ತೀರಲ್ಲ, ಅದು ಯಾವತ್ತೂ ನಿಮ್ಮ ಮರಿಬಾರ್ದು. ನಿಮ್ಮ ಎಕ್ಸ್ಪೀರಿಯನ್ಸೇ ನಿಮಗೆ ಬೆಸ್ಟ್ ಟೀಚರು. ಅದನ್ನು ಮರೆತ್ರಿ ಅಂದರೆ ಪದೇ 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 ಅದನ್ನೇ ತಪ್ಪು ಮಾಡ್ತಾ ಇರ್ತೀರ. ನಾವು ಲೈಫ್ನ ಮುಂದೆ ಸಾಗಿಸ್ಬೇಕು ಅಂದರೆ ಆದಷ್ಟು ಅದೇನು ನಾವು ಪಾಠ ಕಲ್ತಿದ್ದೀವಿ ನಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸಿಂದ, ಅದನ್ನು ತಲೇಲಿ ಇಟ್ಕೊಂಡು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಬಾರ್ದು. ಬಟ್ ಅದೇನು ಪಾಠ ಕಲ್ತಿದ್ದೀವಿ, ಯಾರು ನಮ್ಮನ್ನು ಪಾಠ ಯಾರು ನಮಗೆ ಪಾಠ ಕಲಿಸಿರ್ತಾರಲ್ವ, ಅದಂತೂ ಯಾವತ್ತೂ ಮರಿಬಾರ್ದು. ಓ, ಈ ವ್ಯಕ್ತಿ ನನಗೆ ಹಿಂಗೆ ಮೋಸ ಮಾಡಿದರು, ಹಿಂಗೆ ನನ್ನ ಹತ್ರ ನಡ್ಕೊಂಡಿದ್ರು, ಈ ರೀತಿ ನನ್ನನ್ನು ಟ್ರೀಟ್ ಮಾಡಿದರು ಅಂತ ಅದನ್ನು ಯಾವತ್ತೂ ಮರಿಬಾರ್ದು. ಅದರ ತಲೇಲಿ ಇಟ್ಕೊಂಡು ಆ ಎಕ್ಸ್ಪೀರಿಯನ್ಸ್ ಮೂಲಕ ನೀವು ಎಚ್ಚೆತ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ನೀವು ಪದೇ ಪದೇ ಅದನ್ನೇ ತಪ್ಪು ಮಾಡ್ತಿದ್ದೀರಾ ಅಂದರೆ ನೀವು ಮತ್ತೆ ಅದಕ್ಕೆ ಮತ್ತೆ ಅವಮಾನ ಪಡ್ಕೋತೀರಾ, ಮತ್ತೆ ಕೊರಗ್ತಾ ಇರ್ತೀರಾ. ನೆಮ್ಮದಿ ಅನ್ನೋದು ಎಲ್ಲಿರುತ್ತೆ ಹೇಳಿ? ನೆಕ್ಸ್ಟ್ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಯಾರಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಖುಷಿಯಾಗಿರಬೇಕು ಅಂದರೆ ನಮ್ದೇನು ಕರ್ತವ್ಯ ಇದೆಯೋ ನಾವು ಅದನ್ನು ಮಾಡ್ಕೊತ ಹೋಗಬೇಕು, ಖುಷಿಯಾಗಿ ಮಾಡ್ತಾ ಇರಬೇಕು. ಯಾರು ನೋಡದೇ ಇದ್ದರೂ ದೇವ್ರು ನೋಡ್ತಿರ್ತಾನೆ. ಅದನ್ನು ತುಂಬ ಏನೋ ಒಬ್ರು ನೋಡ್ತಾ ಇದ್ದಾರೆ, ಒಬ್ರಿಗೋಸ್ಕರ ನಾವು ಮಾಡ್ತಾಯಿದ್ದೀವಿ, ಅವ್ರು ರಿಟರ್ನ್ ಆಗಿ ಏನೋ ಮಾಡಲಿ ಅಂತ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಎಷ್ಟು ಕಡಿಮೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೋ ಅಷ್ಟು ನೆಮ್ಮದಿಯಾಗಿ ನಾವು ಲೈಫ್ನ ಲೀಡ್ ಮಾಡ್ಬೋದು. ಅವ್ರು ಮಾಡಲಿ, ಅವ್ರು ನನ್ನ ಕೇಳಲಿ, ಅವ್ರು ನನ್ನ ವಿಚಾರಿಸ್ಕೊಳ್ಳಿ, ಅವ್ರು ನನ್ನ ಲವ್ ಮಾಡಲಿ, ಅವ್ರು ನನ್ನ ಚೆನ್ನಾಗಿ ಟ್ರೀಟ್ ಮಾಡಲಿ, ಹೀಗೆ ಅವರು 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 ಅದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಅವ್ರು ನಮಗೆ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ನಮ್ಮ ಕಂಟ್ರೋಲಲ್ಲಿ ಇಲ್ಲ, ಬಟ್ ನಾವು ಅವ್ರನ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ನಮ್ಮ ಕಂಟ್ರೋಲಲ್ಲಿರುತ್ತೆ, ಕರೆಕ್ಟಾ? ಅದಕ್ಕೆ ನಾವು ನೆಮ್ಮದಿಯಾಗಿರಬೇಕು ಅಂದರೆ ನಾವು ಕರೆಕ್ಟಾಗಿ ಅವ್ರನ್ನ ಟ್ರೀಟ್ ಮಾಡೋಣ. ಅವ್ರು ಹೆಂಗೆ ನಮ್ಮನ್ನು ಟ್ರೀಟ್ ಮಾಡಬೇಕು ಅಂದರೆ ಅವ್ರಿಗೆ ಬಿಟ್ಟಿರೋದು. ಅವ್ರು ನಮ್ಮನ್ನು ಕೆಟ್ಟದಾಗಿ ಟ್ರೀಟ್ ಮಾಡಿದ್ರೆ ಫೈನ್, ಒಳ್ಳೆಯದು.
ಅದು ಅವ್ರ ವ್ಯಕ್ತಿತ್ವ ತೋರಿಸುತ್ತೆ. ಅದಕ್ಕೋಸ್ಕರ ಅವ್ರು ನಮ್ಮನ್ನು ಹಂಗೆ ಟ್ರೀಟ್ ಮಾಡಿಬಿಟ್ರು, ಅಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡಿಬಿಟ್ರು ಅಂತ ನಾವು ಕೊರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನಾದರೂ ಯೂಸ್ ಇದೆಯಾ ಹೇಳಿ? ನಮ್ಮ ವ್ಯಕ್ತಿತ್ವ ಏನು, ನಾವು ಅಪೋಸಿಟ್ ಪರ್ಸನ್ನ ಒಂದು ರೆಸ್ಪೆಕ್ಟಿಂದ ಟ್ರೀಟ್ ಮಾಡೋದು. ಅವ್ರಿಗೆ ವ್ಯಕ್ತಿತ್ವ ಇಲ್ಲ, ಅವ್ರಿಗೆ ವ್ಯಕ್ತಿತ್ವ ಇಲ್ಲ ಅಂತ ನಾವು ಕೊರ್ಕೊಳ್ತಾ ಕೂತ್ಕೊಳ್ಳೋದು ಎಷ್ಟು ಕರೆಕ್ಟು ಹೇಳಿ? ಅದಕ್ಕೆ ನಮ್ಮ ಕೆಲಸ ಏನು ನಾವು ಮಾಡಬೇಕು, ಖುಷಿಯಿಂದ ಮಾಡಬೇಕು, ನೆಮ್ಮದಿಯಿಂದ ಮಾಡಬೇಕು. ಆಪೋಸಿಟ್ ಪರ್ಸನಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು. ನೆಕ್ಸ್ಟ್ ಬಂದು ನಮಗೋಸ್ಕರ ಯಾರೂ ಏನೂ ಕೇರ್ ಮಾಡಲ್ಲ, ಇದಂತೂ ಮರಿಬಾರ್ದು ನಾವು. ನಮಗೋಸ್ಕರ ನಾವು ಮಾತ್ರನೇ ಕೇರ್ ಮಾಡುವಂಥದ್ದು. ನಮಗೋಸ್ಕರ ಯಾರೋ ಒಬ್ರು ಥಿಂಕ್ ಮಾಡ್ತಾರೆ, ನಮಗೋಸ್ಕರ ಏನೋ ಮಾಡ್ತಾರೆ ಅನ್ನೋದು ತುಂಬಾ ತಪ್ಪಿನ ವಿಷಯ. ನಮಗೋಸ್ಕರ ನಾವು ನಮ್ಮ ಹೆಲ್ತ್ ನೋಡ್ಕೋಬೇಕು, ನಮ್ಮ ನೆಮ್ಮದಿ ನೋಡ್ಕೋಬೇಕು, ನಮ್ಮ ಆರೋಗ್ಯ ನೋಡಿಕೊಂಡು ನಾವು ಫಿಟ್ಟಾಗಿರಬೇಕು. ನಮಗೋಸ್ಕರ ನಾವು ಮಾಡ್ಕೋಬೇಕು. ಆಪೋಸಿಟ್ ಪರ್ಸನ್ ಏನು ನಮ್ಮ ಬಗ್ಗೆ ಕೇರ್ ಮಾಡ್ತಾನೆ, ನಮಗೋಸ್ಕರ ಮಾಡ್ತಾರೆ ಅಂತ ನಾವು ಥಿಂಕ್ ಮಾಡೋದು ದೊಡ್ಡ ಮೂರ್ಖತನ. ಇದೊಂದು ತಲೆಯಲ್ಲಿ ನೆನ್ಕೊ ನೆನ್ಪಿಟ್ಕೋಬೇಕು, ಯಾರೂ ನಮಗೋಸ್ಕರ ಕೇರ್ ಮಾಡಲ್ಲ. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್, ಏನೇ ಒಂದು ಪ್ರಾಬ್ಲಮ್ ಆಗಿದೆ, ಏನೋ ಒಂದು ಸರಿ ಹೋಗ್ತಿಲ್ಲ ಲೈಫಲ್ಲಿ ಅಂದರೆ ಎಲ್ಲದಕ್ಕೂ ಅಂತ ಟೈಮ್ ಕೊಡಬೇಕಾಗುತ್ತೆ. Everything takes time. ಒಂದು ಟೈಮ್ ಹೋಗ್ತಾ ಹೋಗ್ತಾ ಏನೋ ಒಂದು ಕೆಟ್ಟ ಘಟನೆನೇ ಆಗಿರಲಿ, ನೆಮ್ಮದಿ ಇಲ್ಲ ಅಂದ್ರೂ ಕೂಡ ಟೈಮ್ ಹೋಗ್ತಾ ಹೋಗ್ತಾ ಆ ಸಿಚುವೇಶನ್ಸ್ ತಿಳಿಯಾಗ್ತಾ ಹೋಗುತ್ತೆ. ನಾವು ಆ ಸಿಚುವೇಶನ್ಗೆ ಹೊಂದ್ಕೊಳ್ತಾ ಹೋಗ್ತೀವಿ. ಟೈಮ್ ಜೊತೆಗೆ ಎಷ್ಟೊಂದು ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಆದ್ದರಿಂದ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದಕ್ಕೆ ಟೈಮ್ ಕೊಡಬೇಕು ಸಾಲ್ವ್ ಆಗೋಕ್ಕೆ, ಸ್ವಲ್ಪ ಪೇಷನ್ಸಿಂದ ಕಾಯಬೇಕು. ನೆಕ್ಸ್ಟ್ ಲೈಫಲ್ಲಿ ಏನು ಮರಿಬಾರ್ದು ಅಂದರೆ, ನೀವು ನೆಮ್ಮದಿಯಾಗಿರಬೇಕು ಅಂದರೆ ಇದಂತೂ ಮಾಡಲೇಬೇಕು ನೀವು. ಏನಂದರೆ, ನೀವು ಎಷ್ಟು ಕೊಡ್ತೀರೋ ದೇವರು ಅಷ್ಟೇ ನಿಮಗೆ ಕೊಡ್ತಾರೆ. ಅಂದರೆ ಏನೇ ಆಗಿರ್ಬೋದು, ನೀವು ಬೇರೆಯವ್ರಿಗೆ ಅಷ್ಟು ಖುಷಿ ಕೊಡ್ತೀರಾ, ಅಷ್ಟು ನೆಮ್ಮದಿ ಕೊಡ್ತೀರಾ, ಅಷ್ಟು ಆರೋಗ್ಯ ಕೊಡ್ತೀರಾ, ಅಷ್ಟು ದುಡ್ಡು ಕಾಸು ಕೊಡ್ತೀರಾ, ಇನ್ ಟರ್ನ್ ನಿಮಗೆ ದೇವರು ಅನ್ನೋದು ಕೊಟ್ಟೇ ಕೊಡ್ತಾನೆ. ನಿಮಗೆ ದೇವ್ರ ಮೇಲೆ ನಂಬಿಕೆ ಇದ್ದರು ಇಲ್ಲದೇ ಇದ್ದರು ಯಾವುದೋ ಒಂದು ಸೂಪರ್ ನ್ಯಾಚುರಲ್ ಪವರ್ ಅಂತೂ ಇದ್ದೇ ಇದೆ, ಕರೆಕ್ಟಾ? ಆದ್ದರಿಂದ ನೀವು ಎಷ್ಟು ಲೈಫಲ್ಲಿ ದಾನ ಮಾಡ್ತೀರೋ, ಎಷ್ಟು ಖುಷಿ ಖುಷಿಯಾಗಿ ಒಬ್ಬರನ್ನ ಇಡಿಸ್ತೀರೋ, ಎಷ್ಟು ಆರೋಗ್ಯವಾಗಿ ಖುಷಿಯಿಂದ ನಿಸ್ವಾರ್ಥವಾಗಿ ಒಬ್ರಿಗೆ ಮಾಡ್ತೀರೋ ಅಷ್ಟೇ ಇಂಟರ್ನ್ ಆಗಿ ನಿಮಗೆ ನೆಮ್ಮದಿ ಬರುತ್ತೆ, ಖುಷಿ ಬರುತ್ತೆ, ನೀವು ಅಷ್ಟೇ ಆರೋಗ್ಯವಾಗಿರ್ತೀರ, ಹಣಕಾಸು ನಿಮ್ಗೆ ಅಷ್ಟೇ ಬರುತ್ತೆ. ಆದ್ದರಿಂದ ಕೊಡೋಕ್ಕೆ ಹಿಂಜರಿಯಕ್ಕೆ ಹೋಗಬೇಡಿ, ಮನ್ಸಾರ ಮಾಡಿ, ಓವರಾಗಿ ದಾನ ಮಾಡಿ, ನಿಮ್ಗಿಲ್ಲದೆ ದಾನ ಮಾಡಿ ಅಂತ ಯಾರೂ ಯಾವತ್ತೂ ಹೇಳಲ್ಲ. ನಿಮ್ಮ ಏನೋ ಒಂದು ಎಕ್ಸ್ಟ್ರಾ ದೇವ್ರು ಕೊಟ್ಟಿದ್ದಾನೆ ಅಂದರೆ ಅದನ್ನೊಬ್ರಿಗೆ ದಾನ ಮಾಡೋದ್ರಲ್ಲಿ, ಒಬ್ರಿಗೆ ಕೈ ಹಿಡಿಯೋದ್ರಲ್ಲಿ, ಒಬ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ. ನೆಕ್ಸ್ಟ್ ಬಂದು ನೀವು ಒಳ್ಳೆ ಕೇಳುಗರಾಗಬೇಕು ಫ್ರೆಂಡ್ಸ್. ಕೇಳುಗರು ಅಂದರೆ ಎಷ್ಟೋ ವಿಷಯ ನಾವು ದುಡುಕಿ ಅರ್ಧಂಬರ್ಧ ತಿಳ್ಕೊಂಡು ರಿಯಾಕ್ಟ್ ಮಾಡಿಬಿಡ್ತೀವಿ. ಅಂದರೆ ಏನು ಆಪೋಸಿಟ್ ಪರ್ಸನ್ ಹೇಳ್ತಾ ಇದ್ದಾರೆ, ಏನೋ ಒಂದು ಕನ್ವೆ ಮಾಡ್ತಿದ್ದಾರೆ ಅಂದರೆ ನಾವು ಪೇಷನ್ಸಿಂದ ಕೇಳೋದೇ ಇಲ್ಲ. ಫಸ್ಟು ತಾಳ್ಮೆಯಿಂದ ಕೇಳೋದನ್ನು ಯಾವತ್ತೂ ಮರಿಬಾರ್ದು. ಫಸ್ಟು ಕೇಳಬೇಕು, ಅದೇನಿದೆ ವಿಷಯಗಳೇನು, ಆಪೋಸಿಟ್ ಪರ್ಸನ್ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಅಥವಾ ಏನೋ ಒಂದು ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ ಅಂದರೆ ಅದನ್ನು ತಾಳ್ಮೆಯಾಗಿ ಕೇಳಿ ಆಮೇಲೆ ನಾವು ರಿಯಾಕ್ಟ್ ಮಾಡಬೇಕು, ಆಮೇಲೆ ನಾವು ಮಾತಾಡಬೇಕು. ಕೆಲವರಂತೂ ನೋಡಿದ್ದೀನಿ, ನಾವು ಮಾತಾಡ್ತಾ ಇದ್ರೇ ಮಧ್ಯದಲ್ಲೇ ಮಾತಾಡ್ಬಿಡ್ತಾರೆ. ಆ ಥರ ಬಿಟ್ಟು ಫಸ್ಟು ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನು ಕರೆಕ್ಟಾಗಿ ತಾಳ್ಮೆಯಿಂದ ಕೇಳಬೇಕು, ಆಮೇಲೆ ನಾವು ರಿಯಾಕ್ಟ್ ಮಾಡ್ಕೋಬೇಕು.
ನೆಕ್ಸ್ಟ್ ಬಂದು ಏನೇ ಒಂದು ಲೈಫಲ್ಲಿ ರಿಸ್ಕ್ ತೊಗೊಳಕ್ಕೆ ಹೆದರ್ಕೋಬಾರ್ದು. ಏನೋ ಒಂದು ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಏನೋ ಒಂದು ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಧೈರ್ಯ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ, ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೊಂಡು ಒಂದು ಹೊಸ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ, ಏನೋ ಡಿಸಿಪ್ಲಿನ್ ಆಗಿರೋಕ್ಕೆ ಟ್ರೈ ಮಾಡ್ತಿದ್ದೀರಾ, ಯೋಗ ಮಾಡೋಕ್ಕೆ ಟ್ರೈ ಮಾಡ್ತಿ ಏನೇ ಒಂದು ಹೊಸದಾಗಿ ಲೈಫಲ್ಲಿ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಅದು ಒಂದು ರಿಸ್ಕೇನೆ. ಅಂದರೆ ಏನೋ ಒಂದು ರಿಸ್ಕು, ಏನೋ ಒಂದು ಚಾಲೆಂಜ್ ನಿಮಗೆ. ಒಂದು ಚಿಕ್ಕದನ್ನು ಬೆಳಗ್ಗೆ ಎದ್ದೇಳೋದು ಒಂದು ಜೊ ದೊಡ್ಡ ಚಾಲೆಂಜೇನೆ. ನಿಮ್ಗೆ ಅದು ರಿಸ್ಕ್ ಥರನೇ ಕಾಣ್ತಿರುತ್ತೆ. ಅಯ್ಯೋ, ಇಡೀ ದಿನ ನಾನು ಹೆಂಗೆ ಮ್ಯಾನೇಜ್ ಮಾಡ್ಕೋತೀನೋ, ಬೆಳಗ್ಗೆನೇ ಎದ್ಬಿಟ್ಟಿದ್ದೀನಿ, ಹೆಂಗಾಗುತ್ತೋ ನನ್ನ ಆರೋಗ್ಯ, ನನಗೆ ಸರಿ ಹೋಗುತ್ತೋ ಇಲ್ವೋ ನಿದ್ದೆ, ಇದೆಲ್ಲ ಒಂದು ಏನೋ ಒಂದು ಚಾಲೆಂಜ್ ತೊಗೊಳಕ್ಕೆ ಯಾವತ್ತೂ ಹಿಂಜರಿಬಾರ್ದು, ಹೆದರ್ಕೋಬಾರ್ದು. ಧೈರ್ಯವಾಗಿ ಫೇಸ್ ಮಾಡೋದನ್ನು ಕಲಿಬೇಕು. ಆಗಲೇ ನಾವು ಲೈಫಲ್ಲಿ ಏನೋ ಒಂದು ಮುನ್ನುಗ್ಗಕ್ಕೆ ಸಾಧ್ಯ, ಏನೋ ಒಂದು ಸಾಧಿಸೋಕ್ಕೆ ಸಾಧ್ಯ. ಅಯ್ಯೋ, ನಾನು ಇರೋದೇ ಇಷ್ಟು, ನಾನು ಕಂಫರ್ಟಬಲ್ ಆಗಿ ಬಾವಿಲಿರೋ ಕಪ್ಪೆ ಥರ ಅಷ್ಟರಲ್ಲೇ ನಾವು ಜೀವನ ಮಾಡ್ತೀವಿ, ಅಷ್ಟರಲ್ಲೇ ನಾವು ಸಂತೋಷ ಪಡ್ತೀವಿ ಅಂದರೆ ತಪ್ಪಾಗುತ್ತೆ. ಕೆಲವು ಸತಿ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ ಲೈಫಲ್ಲಿ ಅಂದರೆ ಸ್ವಲ್ಪ ಯೋಚನೆ ಮಾಡಿಕೊಂಡು ಲೈಫ್ನ ಚೇಂಜ್ ಮಾಡ್ಕೊಳ್ಳೋದ್ರಲ್ಲಿ, ಕಂಫರ್ಟ್ ಝೋನಿಂದ ಹೊರಗಡೆ ಬರೋದ್ರಲ್ಲಿ, ಏನೋ ಒಂದು ರಿಸ್ಕ್ನ ತೊಗೊಳೋದ್ರಲ್ಲಿ ಯಾವುದೇ ಒಂದು ತಪ್ಪಿರಲ್ಲ. ಸೊ ಯಾವುದಕ್ಕೂ ಹೆದರ್ಕೊಳ್ದೆ ಲೈಫಲ್ಲಿ ಏನಾದರೂ ಚೇಂಜಸ್ ಆಗುತ್ತೆ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುನ್ನುಗ್ತಾ ಇರಬೇಕು. ಯಾರಿಗೂ ಇಂಪ್ರೆಸ್ ಮಾಡೋದನ್ನು ಕಲಿಬಾರ್ದು. ಯಾರನ್ನಾನ ಇಂಪ್ರೆಸ್ ಮಾಡೋಕ್ಕೆ ನಾವು ಅದು ಮಾಡಿದ್ವಿ, ಇದು ಮಾಡಿದ್ವಿ ಅಂದರೆ ನಮಗೆ ಮನುಷ್ಯತ್ವಿಗೆ ನಮಗೆ ನೆಮ್ಮದಿ ಇರಲ್ಲ. ಅಯ್ಯೋ, ನಾವು ಅವ್ರಿಗೋಸ್ಕರ ಮಾಡ್ತಾಯಿದ್ದೀವಲ್ವ, ಎಷ್ಟು ದಿನ ಮಾಡ್ತೀರಾ? ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ಮಾಡ್ತೀರಾ? ಅವ್ರು ಇಂಪ್ರೆಸ್ ಆಗಲ್ಲ ಅಂತ ತಿಳ್ಕೊಳ್ಳಿ, ಅಥವಾ ಇಂಪ್ರೆಸ್ ಆದರೂ ಕೂಡ ಅವ್ರು ಕೆಲವ್ರು ತೋರಿಸ್ಕೊಳ್ಳಲ್ಲ. ನೀವು ಎಷ್ಟೇ ಕಷ್ಟಪಟ್ಟರು, ಏನೇ ಮಾಡಿದ್ರು ಆಪೋಸಿಟ್ ಪರ್ಸನ್ನು ಶಬಾಷ್ಗಿರಿ ಅಂತೂ ಕೊಡಲ್ಲ. ಅದಕ್ಕೆ ಯಾವಾಗಲೂ ಅಷ್ಟೇ ಒಬ್ಬರನ್ನ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡಬಾರ್ದು. ನಮಗೋಸ್ಕರ ನಾವು ಕೆಲಸ ಮಾಡಬೇಕು, ನಮಗೋಸ್ಕರ ನಾವು ಏನೋ ಮಾಡ್ಕೋಬೇಕು ಅಂದರೆ ನಮ್ಮ ಖುಷಿಗೋಸ್ಕರ, ನಮ್ಮ ನೆಮ್ಮದಿಗೋಸ್ಕರ. ಅವ್ರು ಏನೋ ಇಂಪ್ರೆಸ್ ಆಗ್ತಾರೆ ಅಂತ ನಾವು ಮಾಡೋಕ್ಕೋದ್ರೆ ಎಷ್ಟು ದಿನ ಆ ಕೆಲಸನ ನೀವು ಮಾಡೋಕ್ಕೆ ಸಾಧ್ಯ? ಕರೆಕ್ಟಾ? ಸೊ ಏನೇ ಒಂದು ಮಾಡ್ತೀರಾ, ಏನೇ ಒಂದು ಡಿಸಿಷನ್ಸ್ ತೊಗೋತೀರಾ, ಏನೇ ಒಂದು ಲೈಫಲ್ಲಿ ಮಾಡ್ತೀರಾ ಅಂದರೆ ನಿಮಗೂ ಖುಷಿಗೋಸ್ಕರ, ನಿಮ್ಮ ನೆಮ್ಮದಿಗೋಸ್ಕರ. ಆಪೋಸಿಟ್ ಪರ್ಸನ್ನ ಇಂಪ್ರೆಸ್ ಮಾಡೋಕ್ಕೆ ನಾನು ಈ ಕೆಲಸ ಮಾಡ್ತೀನಿ ಅಂದರೆ ಅದು ತುಂಬ ದಿನ ನಡೆಯಲ್ಲ. ಒಂಥರ ಪ್ರೆಷರ್ ಥರ ಆಗೋಗುತ್ತೆ ಅವ್ರಿಗೆ ಇಂಪ್ರೆಸ್ ಮಾಡಬೇಕು ಮಾಡಬೇಕು ಅಂತ. ಆಗ ಆ ಕೆಲಸನ ನೀವು ತುಂಬ ದಿನನ ಮಾಡೋಕ್ಕಾಗಲ್ಲ. ಸೊ ನಿಮಗೋಸ್ಕರ ನೀವು ಮಾಡ್ಕೊಳ್ಳಿ, ಬೇರೆಯವ್ರನ್ನ ಇಂಪ್ರೆಸ್ ಮಾಡೋಕ್ಕೋಸ್ಕರ ಮಾಡೋಕ್ಕೆ ಹೋಗ್ಬೇಡಿ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಎಲ್ಲದನ್ನು ಲೈಫಲ್ಲಿ ಖುಷಿ ಖುಷಿಯಾಗಿ ಮಾಡೋದನ್ನು ಕಲಿಬೇಕು. ತುಂಬಾ ಕಷ್ಟ, ಹೇಳೋದು ಈಸಿ ಅಂತ ಎಷ್ಟೊಂದು ಜನ ಹೇಳ್ತೀರಾ, ಬಟ್ ಫಾಲೋ ಮಾಡೋದನ್ನು ಈಸಿ, ಯಾವುದು ಇಂಪಾಸಿಬಲ್ ಇಲ್ಲ. ಎಷ್ಟೋ ಕೆಲಸಗಳು ನಮಗೆ ಇಷ್ಟ ಇರೋಲ್ಲ, ನಮಗೆ ಸ್ಟ್ರೇನ್ ಆಗಿರುತ್ತೆ, ನಮಗೆ ಮಾಡಬೇಕಾ ಅಂತ ಅನಿಸ್ತಾ ಇರುತ್ತೆ. ಅಂಥ ಕೆಲಸಗಳು ಕೂಡ ಸ್ವಲ್ಪ ಖುಷಿಯಿಂದ ನಾವು ಮಾಡಿಕೊಂಡ್ರೆ ಅಲ್ಲಿ ಕೆ ಹಿಂಗಿದ್ರೂ ನಾವು ಕೆಲಸ ಮಾಡಲೇಬೇಕು. ಎಷ್ಟೋ ಕೆಲಸಗಳು ನಾವು ಮಾಡಲೇಬೇಕು, ಆಪ್ಷನ್ನೇ ಇರಲ್ಲ. ಅಂಥ ಕೆಲಸಗಳು ಇರಿಟೇಟ್ ಮಾಡಿಕೊಂಡು, ಬೇಜಾರು ಮಾಡಿಕೊಂಡು, ದುಃಖ ಪಟ್ಕೊಂಡು ಮಾಡೋಕ್ಕಿಂತ ಆಪ್ಷನ್ನೇ ಇಲ್ಲ, ನನಗಿದು ಮಾಡಲ್ಲ ಅಂತ ಆಪ್ಷನ್ನೇ ಇಲ್ಲ.
ನಮ್ಮ ಸಿಂಪಲ್ ಅಡುಗೆ ಮನೆ ಕೆಲಸನೇ ನೋಡ್ಕೊಳ್ಳೋಣ. ಬೆಳಗ್ಗೆ ಎದ್ದದ್ದು ಎದ್ಬಿಟ್ಟು ಫುಲ್ಲು ಕೆಲಸ ಮಾಡಬೇಕು ಅಂತ ಯಾರಿಗನ್ಸುತ್ತೆ ಹೇಳಿ? ಸ್ವಲ್ಪ ತನಕ ರಿಲ್ಯಾಕ್ಸ್ ಮಾಡಬೇಕು, ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಬೇಕು, ಅಡುಗೆ ಮನೆ ಪದೇ ಪದೇ ಕ್ಲೀನ್ ಮಾಡಬೇಕು, ಪಾತ್ರೆ ಪದೇ ಪದೇ ತೊಳಿಬೇಕು, ಬಟ್ಟೆ ಪದೇ ಪದೇ ಮಡಚಬೇಕು. ಯಾರಿಗಿಷ್ಟ ಆಗುತ್ತೆ? ಯಾರಿಗೂ ಇಷ್ಟ ಆಗಲ್ಲ. ಬಟ್ ಬೇರೆ ಆಪ್ಷನ್ಸ್ ಇದೆಯಾ? ಇಲ್ಲ ತಾನೇ. ನಾವು ಮಾಡಲೇಬೇಕು, ಅದನ್ನು ಫಾಲೋ ಮಾಡಲೇಬೇಕು, ಮನೇನ ನೀಟಾಗಿ ಇಟ್ಕೊಳ್ಳೇಬೇಕು, ಪಾತ್ರೆ ತೊಳಿಲೇಬೇಕು, ಯಾಕೆಂದರೆ ನೆಕ್ಸ್ಟ್ ಟೈಮ್ ಮಾಡೋಕ್ಕೆ ಅಡುಗೆ ಪಾತ್ರೆಗಳು ಸಿಗಲ್ಲ. ಸೊ ಆಪ್ಷನ್ ಇಲ್ಲ ಅಂದರೆ ಅದು ಏನೇನು ಮಾಡ್ತಿದ್ದೀವಲ್ವ ಅದನ್ನೇ ಖುಷಿಯಾಗಿ ನನಗೆ ಇದಿಷ್ಟ, ನಾನು ಮಾಡ್ತೀನಿ ಅಂತ ನಿಮಗೆ ನೀವೇ ಹೇಳ್ಕೊಂಡು ಖುಷಿ ಖುಷಿಯಾಗಿ ಮಾಡಿಬಿಟ್ರೆ ಮಾಡಿರೋದು ನಿಮಗೆ ಸ್ಟ್ರೇನ್ ಅಂತ ಅನ್ಸೋದೇ ಇಲ್ಲ. ಈಗ ಫಿಸಿಕಲ್ ಸ್ಟ್ರೈನ್ ಆಗ್ತಾಯಿದೆ ಅಂದರೆ ತುಂಬ ಸುಸ್ತಾಗ್ತಾಯಿದೆ, ಒಂದು ಐದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಕೆಲ್ಸಕ್ಕೆ ಬರಲೇಬೇಕು. ಅದನ್ನೇನೋ ಮಾಡ್ತೀವಲ್ವ ಅದನ್ನು ಖುಷಿ ಖುಷಿಯಿಂದ ಮಾಡೋದನ್ನು ಕಲಿಬೇಕು. ನೆಕ್ಸ್ಟ್ ಬಂದು ಪೇಷನ್ಸಿಂದ ಇರಬೇಕು ಮತ್ತು ಪರ್ಸಿಸ್ಟೆಂಟ್. ಪರ್ಸಿಸ್ಟೆಂಟ್ ಅಂದರೆ ಕನ್ಸಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಒಂದು ಫಾಲೋ ಮಾಡ್ತಾಯಿದ್ದೀರಾ ಅಂದರೆ ಪೇಷನ್ಸಿಂದ ಲೈಫಲ್ಲಿ ಮಾಡಬೇಕು. ಎಷ್ಟೋ ಪ್ರಾಬ್ಲಮ್ಸ್ಗಳು ಬಂದು ನೀವು ಪೇಷನ್ಸಿಂದ ಇದ್ರಾಗ್ಲೇ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ಪೇಷನ್ಸಿಂದ ಕೇಳಬೇಕು, ಪೇಷನ್ಸಿಂದ ಮಾತಾಡಬೇಕು, ಪೇಷನ್ಸಿಂದ ಕೆಲಸ ಮಾಡ್ಕೋಬೇಕು, ಪೇಷನ್ಸಿಂದ ನಡ್ಕೋಬೇಕು. ಪೇಷನ್ಸಿಂದ ಎಲ್ಲ ಮಾಡ್ಕೊತ ಬಂದರೆ ಜಗಳಗಳು ಕಡಿಮೆ ಆಗುತ್ತೆ. ನಾವು ಪೇಷನ್ಸಿಂದ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಪೇಷನ್ಸಿಂದ ಲೈಫ್ ಲೀಡ್ ಆನ್ ಮಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಆಮೇಲೆ ಈ ಪೇಷನ್ಸ್ನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ನಾನು ಒಂದಿನ ತುಂಬ ಪೇಷನ್ಸಿಂದ ಇರ್ತೀನಿ, ನೆಕ್ಸ್ಟ್ ಡೇ ತುಂಬ ಒಂಥರ ಆಗ್ಬಿಡ್ತೀನಿ, ಪೇಷನ್ಸ್ ಇರಲ್ಲ ಅಂದರೆ ಇಲ್ಲ. ನಾವು ಏನೇ ಒಂದು ಏನೇ ಒಂದು ನಾವು ಅಳವಡಿಸ್ಕೋತೀವಿ, ಏನೇ ಒಂದು ಹೊಸ ಚೇಂಜಸ್ ಮಾಡ್ಕೋತೀವಿ ಅಂದರೆ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ನಾನು ಇವತ್ತು ಮಾಡ್ತೀನ, ಇನ್ನೊಂದು ತಿಂಗಳು ಹಿಂಗೆ ಇರ್ತೀನಿ, ಇನ್ನೊಂದು ವರ್ಷವೂ ಹಿಂಗೆ ಇರ್ತೀನಿ. ಇದು ಮಾಡೋದು ಕಷ್ಟ ಆ್ಯಕ್ಚುಲಿ, ಪೇಷನ್ಸ್ ಆಗಿರೋದು, ಕರೆಕ್ಟಾಗಿ ಕೇಳುವಂಥದ್ದು. ಬಟ್ ಇಂಪಾಸಿಬಲ್ ಏನಿಲ್ಲ. ಡೈಲಿನೂ ನಮಗೆ ನಾವೇ ಹೇಳ್ಕೊಡ್ಬೇಕು, ಇಲ್ಲಪ್ಪ ನಾನು ಇನ್ಮೇಲೆ ರಿಯಾಕ್ಟ್ ಮಾಡಿಬಿಡಲ್ಲ, ಪೇಷನ್ಸಿಂದ ಇರ್ತೀನಿ, ಏನೇ ಆದರೂ ಕೂಡ ಪೇಷನ್ಸಿಂದ ಕೆಲಸ ಮಾಡ್ಕೋತೀನಿ, ಖುಷಿ ಖುಷಿಯಾಗಿರ್ತೀನಿ. ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಬಂದರೆ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಕ್ಯಾರೆಕ್ಟ್ರು ಚೇಂಜ್ ಆಗೋಗುತ್ತೆ. ಅಯ್ಯೋ ನಾ ಒಂದು ಒಂದು ಆರು ತಿಂಗಳಾದಮೇಲೆ ಅಯ್ಯೋ ನಾನು ಹಂಗಿದ್ನ, ನಾನು ಹಂಗೆ ಕಿರಿಚ್ತಾ ಇದ್ನ, ನಾನು ಹಂಗಷ್ಟು ಇರಿಟೇಷನ್ ಆಗಿ ನಡ್ಕೋತಾ ಇದ್ನ, ಕೆಲಸ ಮಾಡೋಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ನ, ಈಗ ಎಷ್ಟು ಖುಷಿ ಖುಷಿಯಾಗಿ ಮಾಡ್ತಾಯಿದ್ದೀನಿ. ಈ ರೀತಿ ನಿಮಗೆ ನೀವೇ ನಿಮ್ಮ ಚೇಂಜಸ್ನ ಅಬ್ಸರ್ವ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಎಲ್ಲನೂ ಈಸಿಯಾಗಿ ತೊಗೋಬಾರ್ದು. Don't take everything easy. ಅಂದರೆ ಲೈಫಲ್ಲಿ ಅಂದರೆ ಕೂಲಾಗಿ ಹ್ಯಾಂಡ್ಲ್ ಮಾಡೋಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ನೆಗ್ಲಿಜೆನ್ಸ್ ಅಂದರೆ ಈಗ ಯಾವ ಲೆವೆಲ್ಗೆ ಆಗಿ ಡಿಫ್ರೆನ್ಸೇ ಗೊತ್ತಾಗಲ್ಲ ಕೆಲವ್ರಿಗೆ. ಕೂಲಾಗಿ ಎಲ್ಲ ಕಾಮಾಗಿ ಹ್ಯಾಂಡ್ಲ್ ಮಾಡಿ ಅಂದರೆ ಎಲ್ಲ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋದು. ಅಂದರೆ ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂದರೆ ರಿಸ್ಕ್ ತೊಗೋಬೇಕು ತೊಗೋಬೇಕು ಚಾಲೆಂಜಸ್ನ ಫೇಸ್ ಮಾಡಬೇಕು. ಅದೇನಿದೆ ಡೈಲಿ ಚಾಲೆಂಜಸ್ನ ನಾವು ಧೈರ್ಯವಾಗಿ ಫೇಸ್ ಮಾಡೋದನ್ನು ಕಲಿಬೇಕು. ನೆಗ್ಲೆಕ್ಟ್ ಮಾಡಿಕೊಂಡು ಸಿಂಪಲ್ ಮಕ್ಳಿಗೆ ಓದ್ಸೋದಿರ್ಬೋದು, ಒಂದು ಹೆಲ್ತ್ ಇಶ್ಯೂ ಇರ್ಬೋದು, ಯಾವುದನ್ನು ಈಸಿಯಾಗಿ ತೊಗೋಬಾರ್ದು. ಡೈಲಿ ನಾವು ಕಷ್ಟಪಟ್ಟರೆ ಒಂದು ಒಳ್ಳೆ ರಿಸಲ್ಟ್ ಬರೋದು. ಒಂದು ಒಳ್ಳೆ ಹೆಲ್ತ್ ನೋಡ್ಕೋಬೇಕು ಅಂದರೆ ಡೈಲಿ ಇನ್ಪುಟ್ ಇರಬೇಕು, ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಕೊಡಬೇಕು, ಅವ್ರಿಗೆ ಬ್ಯಾಲೆನ್ಸ್ಡ್ ಫುಡ್ ಕೊಡಬೇಕು. ಇದನ್ನು ನೆಗ್ಲೆಕ್ಟ್ ಮಾಡ್ತಾ ಹೋದರೆ, ಲೈಟಾಗಿ ತೊಗೊಂಡು ಏ ಬಿಡು ಒಂದಿನ ತಾನೆ, ಒಂದು ಹೊತ್ತು ಏನಾಗಲ್ಲ, ಬಟ್ ಒಂದಿನ, ಎರಡು ದಿನ, ಮೂರು ದಿನ ಇದೇ ಥರ ಆದರೆ ಹೆಲ್ತ್ ಮೇಲೆ ಎಷ್ಟು ಬೆನ್ ಪರಿಣಾಮ ಬೀಳುತ್ತೆ ಯೋಚನೆ ಮಾಡ್ಕೋಬೇಕು.
ಆದ್ದರಿಂದ ಲೈಫಲ್ಲಿ ಏನೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅಯ್ಯೋ ಆಗುತ್ತೆ ಬಿಡು, ಹೆಂಗೋ ಆಗುತ್ತೆ ಬಿಡು, ಫ್ಯೂಚರ್ ಪ್ಲ್ಯಾನೇ ಇರಲ್ಲ, ಏನೂ ಯೋಚನೆ ಮಾಡಲ್ಲ, ಹೇಗೆ ಫೈನಾನ್ಷಿಯಲಿ ಹೆಂಗೆ, ಮಕ್ಕಳಿಗೆ ಏನು ಓದಿಸ್ಬೇಕು, ನಮ್ಮ ಫೈನಾನ್ಷಿಯಲಿ ಸೆಕ್ಯೂರಿಟಿ ಏನು, ವಯಸ್ಸಾದ್ಮೇಲೆ ಹೇಗೆ, ಏನೂ ಯೋಚನೆ ಮಾಡಲ್ಲ. ಲೈಫಲ್ಲಿ ತುಂಬ ಈಸಿಯಾಗಿ ಆರಾಮಾಗಿ ಏನೂ ಜವಾಬ್ದಾರಿ ಇಲ್ಲದೆ ಇರ್ರೆಸ್ಪಾನ್ಸಿಬಿಲಿಟಿಯಾಗಿ ನಡ್ಕೊಂಡ್ರೆ ಲೈಫಲ್ಲಿ ಏನು ನೆಮ್ಮದಿಯಾಗಿ ಬರೋಕ್ಕೆ ಸಾಧ್ಯ? ನಾಳೆದು ಏನು ಅಂತಲೇ ಪ್ಲ ಹಾಗಂತ ಫ್ಯೂಚರ್ದು ಯೋಚನೆ ಮಾಡ್ಕೊಂಡು ಇವತ್ತೇ ಕೊರಗ್ತಾ ಕೂತ್ಕೊಳ್ಬೇಡಿ, ಅದೆಲ್ಲ ಕರೆಕ್ಟು. ಅಂದರೆ ನಾವು ಈಗಲೇ ಎಲ್ಲ ಕೊರ್ಕೊಂಡು ಕೂತ್ಕೊಂಡು ಫ್ಯೂಚರ್ ಏನಾಗುತ್ತೆ ಏನಾಗುತ್ತೆ ಅಂತ ಹೆದ್ರ್ಕೊಂಡು ಕೂತ್ಕೊಳ್ಳೋದಲ್ಲ. ಬಟ್ ಫ್ಯೂಚರ್ ಬಗ್ಗೆ ಒಂದು ಪ್ಲ್ಯಾನ್ ಇಲ್ಲ ಅಂದರೆ ನೀವು ಹೇಗೆ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ? ಒಂದು ಅಟ್ಲೀಸ್ಟ್ ಒಂದು ಗೋಲ್, ಒಂದು ಪ್ಲ್ಯಾನ್ ಇರಬೇಕು. ನನ್ನ ಮಕ್ಕಳನ್ನ ಹಿಂಗೆ ಓದಿಸ್ಬೇಕು, ಅಟ್ಲೀಸ್ಟ್ ನಾಳೆದನ ನಾವು ಏನು ತಿಂಡಿ ಮಾಡಬೇಕು, ಏನು ಇದು ಮಾಡಬೇಕು, ಹೆಂಗೆ ಅಡುಗೆ ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತ ಪ್ಲ್ಯಾನ್ ಇಲ್ಲ ಅಂದರೆ ಎಷ್ಟು ಟೆನ್ಷನ್ ಟೆನ್ಷನ್ ಆಗುತ್ತೆ ನೆಕ್ಸ್ಟ್ ಡೇ. ಆದ್ದರಿಂದ ನೆಕ್ಸ್ಟ್ ಡೇ ನಾವು ಏನಿರಬೇಕು, ನೆಕ್ಸ್ಟ್ ಫ್ಯೂಚರ್ ಡೇಸಲ್ಲಿ ನಮ್ಮ ಲೈಫ್ ಹೇಗಿರಬೇಕು ಅಂತ ನಾವು ಈಗಲೇ ಒಂದು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕಾಮಾಗಿ ನೆಗ್ಲೆಕ್ಟ್ ಮಾಡಿಕೊಂಡು ಇರ್ರೆಸ್ಪಾನ್ಸಿಬಲ್ ಆಗಿದ್ದರೆ ಅಂತ ಲೈಫಲ್ಲಿ ಯಾವ ನೆಮ್ಮದಿನೂ ಬರೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಿಮ್ಮ ಫೋಕಸ್ನ ಒಂದೇ ಕಡೆ ತಿರುಗಿಸ್ಬೇಕು. ಅಂದರೆ ಎಲ್ಲರ ಬಗ್ಗೆ ಯೋಚನೆ ಮಾಡುವಂಥದ್ದು, ಅವ್ರು ಹಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು, ಇವ್ರು ಹಂಗೆ ಮಾತಾಡಿದ್ರು, ಅವ್ರ ಪಕ್ಕದ ಮನೆಯವ್ರದ್ದು, ಅವ್ರ ರಿಲೇಟಿವ್ಸ್, ಇವ್ರ ರಿಲೇಟಿವ್ಸ್, ಎಲ್ಲರ ಬಗ್ಗೆ ಯೋಚನೆ ಮಾಡ್ಕೊಳ್ಳೋ ಬದಲು ನನ್ನ ಲೈಫು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಲೈಫು ಇದ್ರ ಮಾತ್ರ ಯೋಚನೆ ಮಾಡಿಕೊಂಡ್ರೆ ಸಾಕು. ಅಂದರೆ ಫೋಕಸ್ನ ನ್ಯಾರೋ ಮಾಡ್ಕೋಬೇಕು. ಎಲ್ಲರ ಬಗ್ಗೆನೂ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ಎಲ್ಲರ ಬಗ್ಗೆ, ನಮ್ಮ ಬಗ್ಗೆ ಎಲ್ಲರೂ ಥಿಂಕ್ ಮಾಡ್ತಾ ಇಲ್ಲ ಅಂದರೆ ಎಲ್ಲರ ಬಗ್ಗೆ ನಾವು ಏನಕ್ಕೆ ಥಿಂಕ್ ಮಾಡಬೇಕು? ಅವ್ರವ್ರ ಲೈಫ್ನ ಅವ್ರವರು ಅಚ್ಚುಕಟ್ಟಾಗಿ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಜಸ್ಟ್ ನಾವು ಎಲ್ಲರ ಪ್ರಾಬ್ಲಮ್ಸ್ ಬಗ್ಗೆನೂ ಯೋಚನೆ ಮಾಡ್ತೀವಿ, ನ್ಯೂಸಲ್ಲಿ ಏನೋ ನೋಡ್ತೀವೋ ಅದ್ರೂ ಥಿಂಕ್ ಮಾಡ್ತೀವಿ. ನಾವು ಏನಕ್ಕೆ ರೀ ಥಿಂಕ್ ಮಾಡಬೇಕು ಅವ್ರ ಬಗ್ಗೆ ಎಲ್ಲ? ನಮ್ಮ ಲೈಫು, ನಮ್ಮ ಕೆರಿಯರ್ ಹೆಂಗೆ ಬೇಕು, ನಮ್ಮ ಮಕ್ಕಳು ಹೆಂಗಿರಬೇಕು ಅಂತ ಅಷ್ಟೇ ನಾವು ಥಿಂಕ್ ಮಾಡಬೇಕು. ಅಷ್ಟ್ರ ಬಗ್ಗೆ ಮಾತ್ರ ನಮ್ಮ ತಲೆಯಲ್ಲಿ ಯೋಚನೆ ಇರಬೇಕು. ಎಲ್ಲರ ಬಗ್ಗೆ ಥಿಂಕ್ ಮಾಡ್ತಾಯಿದ್ರೆ ನಮ್ಮ ಲೈಫ್ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ, ನಮ್ಮ ಲೈಫ್ ಸೆಟಲ್ಮೆಂಟ್ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಒಂದು ಸತಿ ಯೋಚನೆ ಮಾಡಿ. ಸೊ ಆದಷ್ಟು ನಮ್ಮ ಥಿಂಕಿಂಗ್ನ ನ್ಯಾರೋ ಮಾಡ್ಕೋಬೇಕು. ತುಂಬ ಬ್ರಾಡ್ ಥಿಂಕಿಂಗ್ ಬೇರೆ, ಅಂದರೆ ಎಲ್ಲಿ ಏನಾದರೂ ಸಣ್ಣ ಪುಟ್ಟ ವಿಷಯ ಇದ್ದರೂ ಬ್ರಾಡಾಗಿ ಥಿಂಕ್ ಮಾಡೋದು ಬೇರೆ. ಬಟ್ ಎಲ್ಲರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡು ನಮ್ಮ ಲೈಫ್ನ ನೆಗ್ಲೆಕ್ಟ್ ಮಾಡೋದು ಕರೆಕ್ಟ್ ಅಲ್ಲ. ಏನೇ ಆದರೂ ಲೈಫಲ್ಲಿ ಕ್ವಿಟ್ ಮಾಡೋಕ್ಕೆ ಹೋಗಬಾರ್ದು. ಏನೋ ಒಂದು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಗಿವ್ ಅಪ್ ಮಾಡೋಕ್ಕೆ ಹೋಗಬಾರ್ದು. ನನ್ನ ಕೈಯಲ್ಲಿ ಆಗತ್ತೆ ಇದು, ನಾನು ಮಾಡೇ ಮಾಡ್ತೀನಿ ಅಂತ ಕಂಟಿನ್ಯೂ ಮಾಡಬೇಕು. ಕ್ವಿಟ್ ಮಾಡಿದ್ದೀರಾ ಅಂದರೆ ನೀವು ಅಲ್ಲಿಗೆ ನಿಮ್ಮ ಲೈಫ್ ಸಕ್ಸಸ್ನ ಸ್ಟಾಪ್ ಮಾಡ್ದಂಗೆ. ನೆಕ್ಸ್ಟ್ ಬಂದು ಏನೇ ಒಂದು ಮಾಡ್ತೀರಾ ಅಂದರೆ ನಿಮ್ಮ ಬೆಸ್ಟನ್ನು ನೀವು ಕೊಡಬೇಕು. ಏನೋ ಒಂದು ಸಾಂಬಾರು ಮಾಡ್ತೀರಾ, ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಯಾವ ಬೆಸ್ಟಲ್ಲಿ ನಾನು ಕೊಡ್ಬೋದು, ಆ ಸಾಂಬಾರನ್ನ ಹೆಂಗೆ ಬೆಸ್ಟಾಗಿ ಮಾಡ್ಬೋದು. ಏನೋ ಒಂದು ಕೆಲಸ ಮಾಡ್ತೀರಾ, ಅದನ್ನು ಬೆಸ್ಟಾಗಿ ಹಿಂಗೆ ಮಾಡ್ಬೋದು. ಏನೋ ಒಂದು ಕೆಲಸ ಮಾಡಿದ್ರು ಕೂಡ ನಿಮ್ಮ ಬೆಸ್ಟ್ ನೀವು ಕೊಡಬೇಕು ಯಾವಾಗಲೂ ಅಷ್ಟೇ. ಯಾರೋ ಏನೋ ಅನ್ಕೋತಾರೆ, ಅವ್ರು ಹಿಂಗಂದರು, ಇವ್ರಂದರು, ಇವ್ರು ನಾನು ಹಿಂಗೆ ನಡ್ಕೊಂಡ್ರೆ ಅವ್ರು ಏನು ಅನ್ಕೋತಾರೋ.
ಇದನ್ನೆಲ್ಲ ಬಿಟ್ಟಾಕಿ ನಮಗೋಸ್ಕರ ನಾವು ಏನು ಮಾಡಬೇಕು ಅದನ್ನು ಇಂಪಾರ್ಟೆಂಟು. ಅಪೋಸಿಟ್ ಪರ್ಸನ್ ನಮ್ಮ ಲೈಫ್ ಬಗ್ಗೆ, ನನ್ನ ಬಗ್ಗೆ ಏನು ಅನ್ಕೋತಾರೆ ನಮ್ಗೆ ಯಾಕೆ ಇಂಪಾರ್ಟೆಂಟ್? ನಮ್ಮ ಬೆನ್ನ ಹಿಂದೆ ಮಾತಾಡೋರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು? ಇದನ್ನು ಫಸ್ಟು ತಲೇಲಿ ಇಟ್ಕೋಬೇಕು. ಯಾರೇ ಏನೇ ನಮ್ಮ ಹಿಂದೆ ಮಾತಾಡ್ತಾರೆ, ನಮ್ಮ ಬಗ್ಗೆ ಮಾತಾಡ್ತಾರೆ, ನಮ್ಮ ಆಬ್ಸೆನ್ಸಲ್ಲಿ ಮಾತಾಡ್ತಾರೆ ಅಂದರೆ ಅವ್ರ ಬಗ್ಗೆ ನಾವು ಎಳ್ಳಷ್ಟು ಕೂಡ ಬೆಲೆ ಕೊಡಬಾರ್ದು, ಕರೆಕ್ಟಾ? ಅವ್ರು ನಮಗೆ ಎಳ್ಳಷ್ಟು ಬೆಲೆ ಕೊಡ್ತಾ ಇಲ್ಲ ಅಂದರೆ, ಅವ್ರು ಏನೋ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂದರೆ ನಾವು ಯಾಕೆ ನಮ್ಮ ಜೀವನ ಪೂರ್ತಿ ಅದನ್ನು ನೆನೆಸ್ಕೊಂಡು ಇಡೀ ದಿನ ಹಾಳು ಮಾಡ್ಕೊಂಡು ಕೂತ್ಕೋಬೇಕು? ಬಿಟ್ಟಾಕಿ, ಈಸಿ ಬಿಟ್ಟಾಕೋದು ನಿಜ. ಬೇರೆ ಕೆಲಸಗಳಲ್ಲಿ ಎಲ್ಲ ತೊಡಗಿಸ್ಕೊಳ್ಳಿ, ಬೇರೆ ಥಿಂಕ್ ಮಾಡಿ, ನೀವು ಹೆಂಗೆ ಗ್ರೋ ಆಗಬೇಕು ಅಂತ ಥಿಂಕ್ ಮಾಡಿ. ಮನೆ ಕೆಲಸ ಬೇಜಾನಿರುತ್ತೆ, ಅದ್ರ ಬಗ್ಗೆ ಥಿಂಕ್ ಮಾಡಿ. ಯಾರೋ ಏನೋ ಹಿಂದೆ ಮಾತಾಡ್ತಾರೆ ಅಂತ ನಾವು ಏನಕ್ಕೆ ತಲೆ ಕೆಡಿಸ್ಕೋಬೇಕು? ಡೈಲಿ ಕಲಿಯೋವಂಥದ್ದು ಎಷ್ಟಿರುತ್ತೆ ಗೊತ್ತಾ? ದಿನಾನೂ ಏನಾದ್ರು ಒಂದು ಕಲಿಯೋಂಥದ್ದು ಇರುತ್ತೆ. ತೊಗೋಬೇಕು, ಏನೋ ಒಂದು ಬುಕ್ ತೊಗೋಬೇಕು, ಓದ್ತಾ ಇರಬೇಕು, ಏನೋ ಒಂದು ಅಡುಗೆ ತಗೋಬೇಕು, ಕಲಿಬೇಕು, ಹೊಸ್ದಾಗಿ ಏನೋ ಟ್ರೈ ಮಾಡಬೇಕು, ಏನೋ ಒಂದು ಸ್ಕಿಲ್ ಕಲಿಬೇಕು. ನಾನು ಹೇಳ್ತಾನೆ ಇರ್ತೀನಿ, ಟೈಲರಿಂಗು ಏನೋ ಒಂದು ಕಲಿತಾ ಇರಬೇಕು. ಇಲ್ಲ ನಿಮಗೆ ನೀವೇ ಫಿಸಿಕಲಿ ಹೆಂಗೆ ಡೆವಲಪ್ ಆಗಬೇಕು, ನಾನು ಹೆಂಗೆ ಫಿಟ್ ಆಗಬೇಕು, ನಾನು ಹೆಂಗೆ ವೇಟ್ನ ಲಾಸ್ ಮಾಡ್ಕೋಬೇಕು, ಹೆಂಗೆ ಸ್ಟ್ರಾಂಗ್ ಆಗಿರಬೇಕು, ನನ್ನ ಬಾಡಿ ಹೆಲ್ತ್ನ ಹೆಂಗೆ ನೋಡ್ಕೋಬೇಕು, ನನ್ನ ಮೆಂಟಲ್ ಹೆಲ್ತ್ನ ಹೆಂಗೆ ನೋಡ್ಕೋಬೇಕು, ನನ್ನ ಕಾಮಾಗಿ ಹೆಂಗಿರಬೇಕು, ಪೇಷನ್ಸಾಗಿ ಹೆಂಗಿರಬೇಕು, ಓದಬೇಕು, ಬುಕ್ಸ್ಗಳನ್ನ ಓದಬೇಕು, ಆಡಿಯೋ ಬುಕ್ನ ಕೇಳಿ, ಯೂಟ್ಯೂಬ್ನ ನೋಡ್ತಾ ಇರ್ತೀರಲ್ಲ, how to stay happy, how to stay patient, ಈ ಥರ ಎಲ್ಲ ಟೈಪ್ ಮಾಡಿ ಕೇಳ್ತಾ ಇರಿ. ಇದನ್ನೇ ಕೇಳ್ತಾ ಇದ್ದರೆ ಡೈಲಿ ನಮಗೆ ನಾವು ಇಂಪ್ರೂವ್ ಮಾಡ್ಕೊಳ್ಳೋಂಥದ್ದು ಎಷ್ಟಿರುತ್ತೆ, ಎಷ್ಟೊಂದಿರುತ್ತೆ. ಆ್ಯಕ್ಚುಲಿ ನಾವು ಲಾಸ್ಟ್ ಡೇ ನಮ್ಮ ಡೆತ್ ಆಗೋವರೆಗೂ ಕೂಡ ನಾವು ಪರ್ಫೆಕ್ಟಾಗಿ ಇದ್ದೀವಿ, ಪರ್ಫೆಕ್ಟ್ ಲೈಫ್ನ ಲೀಡ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ಡೈಲಿ ಒಂದು ಇಂಪ್ರೂವ್ಮೆಂಟ್ ಅನ್ನೋದು ನಾವು ಆಗ್ತಾನೇ ಇರಬೇಕು. ನಾವು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಬಟ್ಟೆ ಹಾಕ್ಕೋಬೇಕು, ಯಾವ ರೀತಿ ನಮ್ಮ ಬಿಹೇವಿಯರ್ ಇರಬೇಕು, ಎಷ್ಟು ಪೇಷನ್ಸ್ ಆಗಿರಬೇಕು, ಎಲ್ಲನೂ ಅಷ್ಟೇ. ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಮಕ್ಕಳ ಜೊತೆ ಹೆಂಗೆ ನಡ್ಕೋಬೇಕು, ಪಾರ್ಟ್ನರ್ ಜೊತೆ ಹೆಂಗೆ ನಡ್ಕೋಬೇಕು, ರಿಲೇಷನ್ಶಿಪ್ ಜೊತೆ ಹೆಂಗೆ ನಡ್ಕೋಬೇಕು, ಹೆಂಗೆ ಖುಷಿಯಾಗಿರಬೇಕು. ಸೊ ಸಣ್ಣ ಸಣ್ಣ ವಿಷಯನೂ ಅಷ್ಟೇ ಎಷ್ಟು ಮ್ಯಾಟ್ರ್ ಆಗುತ್ತೆ. ಅದಕ್ಕೆ ಡೈಲಿನೂ ಏನಾದರೂ ಒಂದು ಕಲಿತಾ ಹೋಗಬೇಕು. ಈಗಲೂ ನನ್ನ ವೀಡಿಯೋಸ್ನ ಏನಕ್ಕೆ ಇಷ್ಟು ಜನ ನೋಡ್ತಾರೆ ಹೇಳಿ? ಏನೋ ಒಂದು ಕಲಿತಾರೆ, ಏನೋ ಒಂದು ಅಟ್ಲೀಸ್ಟ್ ನನ್ನ ಲೈಫಲ್ಲಿ ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅದು ಒಬ್ರಿಗೆ ಮೋಟಿವೇಶನು, ಇನ್ನೊಬ್ರದ್ದು ನಾನೇನೋ ಕೇಳ್ತೀನಿ, ನಾನು ಕೇಳ್ತಾನೆ ಇರ್ತೀನಿ, ನಾನು ಹೇಳ್ತಾ ಇರ್ತೀನಲ್ಲ, ಬುದ್ಧ ಅವ್ರದ್ದು ಥಾಟ್ಸ್ ಕೇಳ್ತಾ ಇರ್ತೀನಿ, ಮತ್ತು ಗೋಪಾಲ್ ಗೌರ್ದಾಸ್ದು ಕೇಳ್ತಾ ಇರ್ತೀನಿ. ಅಂದರೆ ನಮಗಿಂತ ಹಿರಿಯ, ನಮಗಿಂತ ಚಿಕ್ಕವರು ಇರ್ಬೋದು, ಏನೋ ಒಂದು ಹೇಳ್ತಾ ಇದ್ದಾರೆ, ಅವ್ರ ಅನುಭವ ಹೇಳ್ತಾ ಇದ್ದಾರೆ ಅಂದರೆ ಕೇಳಿ ನಾವು ಕಲಿಯೋದ್ರಲ್ಲಿ ಏನು ತಪ್ಪಿದೆ, ಕರೆಕ್ಟಾ? ಏನೋ ಅಸಂಪ್ಷನ್ಸ್ ಮಾಡ್ಕೊಂಡು ಕೂತ್ಕೊಬಿಡೋದು. ಕೆಲವರೆಲ್ಲ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಅಂದರೆ ಅಯ್ಯೋ ಇದಿರ್ಬೋದಾ ಅದಿರ್ಬೋದಾ ಕಾರಣಗಳು ಅಂದರೆ ಊಹೆ ಪೋಹೆಗಳೆಲ್ಲ ಜೀವನ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ನಮ್ಮ ಬಗ್ಗೆ ನಮಗೆ ಒಂದು ಬಿಲೀವ್ನೆಸ್ ಇರಬೇಕು. ಇಲ್ಲಪ್ಪ, ನನ್ನ ಕೈಯಲ್ಲಿ ಆಗುತ್ತೆ, ನಾನು ಲೈಫ್ನ ಇಂಪ್ರೂವ್ ಮಾಡ್ಕೋತೀನಿ, ಖುಷಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ, ಯಾರು ಏನೇ ಅಂದರೂ ನನ್ನ ಲೈಫು ನಾನು ಲೀಡ್ ಮಾಡ್ಕೊಂಬಿಡ್ತೀನಿ ಅಂತ ಡೈಲಿ ಅಷ್ಟೇ ಇಂಪ್ರೂವ್ಮೆಂಟ್ ಮಾಡ್ಕೋತಾ ಹೋಗಬೇಕು, ಖುಷಿಯಾಗಿರಬೇಕು. ನಮ್ಮ ಬಗ್ಗೆ ನಾವೇ ಫೋಕಸ್ ಮಾಡಿಕೊಂಡು ಏನು ನಮ್ಮ ಹಿಂದೆ ಪಾಠ ಕಲ್ತಿರ್ತೀವಿ ಅದನ್ನೆಲ್ಲ ನೀಟಾಗಿ ತಲೇಲಿ ಇಟ್ಕೊಂಡು ನಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗಬೇಕು. ಸಣ್ಣ ಪುಟ್ಟದಕ್ಕೂ ಬೇಜಾರು ಮಾಡಿಕೊಂಡು ನೆಮ್ಮದಿ ಇಲ್ಲದೆ ಕೆಲವು ಸತಿ ಅದನ್ನೇ ನೆನೆಸ್ಕೊಂಡು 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 ನೆಮ್ಮದಿನ ಹಾಳು ಮಾಡ್ಕೊಂಬಿಡ್ತೀವಿ. ಬಿಟ್ಟಾಕಬೇಕು. ಯಾರೋ ಅಂದ್ರೋ ಬಿಟ್ಟಾಕಿ. ಅವ್ರು ಏನು ಅವ್ರು ನಮ್ಗೆ ಅಂತಾರೆ, ನೋಯಿಸ್ತಾರೆ ಅಂದರೆ ಅವ್ರು ಏನು ರೀ ನಮ್ಮ ಲೈಫಲ್ಲಿ ಇಂಪಾರ್ಟೆಂಟು, ಯಾಕೆ ಇಂಪಾರ್ಟೆಂಟ್ ಆಗ್ತಾರೆ ಹೇಳಿ? ಆದ್ದರಿಂದ ಏನೇ ಇರಲಿ ಖುಷಿ ಖುಷಿಯಾಗಿರಬೇಕು. ಪ್ರತಿ ದಿನವೂ ಹೊಸ ದಿನನೇ. ಇವತ್ತು ಎದ್ದ ಎದ್ದಿದ್ದೀವಿ ಅಂದರೆ every day's a new day, every ಡೇನೂ ಚಾಲೆಂಜಸ್ಸೇ. ಖುಷಿಯಾಗಿ ಫೇಸ್ ಮಾಡಿ ಲೈಫಲ್ಲಿ ಇದನ್ನೆಲ್ಲ ತಲೇಲಿ ಇಟ್ಕೊಂಡು ಯಾವತ್ತೂ ಮರೀದೆ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋದು ಕಲಿಬೇಕು. ನಾವು ಎಷ್ಟೇ ಏನೇ ಆಪೋಸಿಟ್ ಪರ್ಸನ್ ಹೇಳಿದ್ರು ಕೂಡ ನಮ್ಮ ಲೈಫ್ ಹೇಗೆ, ನಮ್ಮ ಲೈಫ್ನ ಯಾವ ರೀತಿ ಲೀಡ್ ಮಾಡ್ಕೋಬೇಕು, ನಮ್ಮ ಲೈಫಲ್ಲಿ ಬರುವಂಥ ಮನುಷ್ಯರನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಕೊಬರ್ಬೇಕು ನಮಗೆ ಮಾತ್ರ ಗೊತ್ತಿರುತ್ತೆ. ನನ್ನ ಲೈಫ್ ಬಗ್ಗೆ ಯಾರೂ ಜಡ್ಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ಲೈಫ್ನ ನಾನು ಎಷ್ಟು ಚೆನ್ನಾಗಿ ಲೀಡ್ ಮಾಡ್ತಾಯಿದ್ದೀನಿ ಅದ್ರ ಥರ ಯಾರೂ ಲೀಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ಥರ ನಿಮ್ಮ ಲೈಫು ಅಷ್ಟೇ. ನಿಮ್ಮ ಲೈಫ್ನ ನೀವು ಎಷ್ಟು ಬೆಸ್ಟಾಗಿ ಮಾಡ್ತಾಯಿದ್ದೀರಿ ಯಾರೂ ಜಡ್ಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಿ ಎಲ್ಲನೂ, ಮನೇನ ಎಷ್ಟು ಮೇಂಟೈನ್ ಮಾಡ್ತಿದ್ದೀರಾ, ಯಾರೋ ಒಬ್ಬರು ಜಡ್ಜ್ ಮಾಡ್ತಾರೆ ಅಂದರೆ ಅದನ್ನು ತಲೆ ಕೆಡಿಸ್ಕೊಳ್ದೆ ಖುಷಿಯಾಗಿ ನೆಮ್ಮದಿಯಾಗಿ ಇರೋದನ್ನು ಕಲಿಬೇಕು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಲೈಫಲ್ಲಿ ಫಸ್ಟು ನೆಮ್ಮದಿಯಾಗಿ ಕಲಿ ಇರೋದು ಕಲಿಬೇಕು. ಏನೋ ಪ್ರಾಬ್ಲಮ್ಸ್ ಬರುತ್ತೆ ಹೋಗುತ್ತೆ, ಇಲ್ಲ ಅಂತಲ್ಲ, ಬಟ್ ಹೇಗೆ ನಾವು ಅದನ್ನು ಸಾಲ್ವ್ ಮಾಡ್ಕೋತೀವಿ, ಟ್ಯಾಕಲ್ ಮಾಡ್ಕೋತೀವಿ, ಲೈಫಲ್ಲಿ ಹೇಗೆ ನೆಮ್ಮದಿಯಾಗಿರ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತೆ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸ್ಟ್ರಾಂಗಾಗಿ ಲೈಫ್ನ ಲೀಡ್ ಮಾಡೋದು ಕಲೀರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ಏನಾದ್ರು ನೋಡ್ತಾ ಇದ್ದರೆ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇವತ್ತು ಒಳ್ಳೆ ರೆಸಿಪೀಸ್ ಮಾಡಿದ್ದೆ, ಕ ಎಳ್ಳಿನ ಉಂಡೆ ಮಾಡಿದ್ದೆ, ಸ್ವಲ್ಪ ಬೋನ್ಸ್ಗೆಲ್ಲ ತುಂಬ ಒಳ್ಳೆಯದು ಅಂತ. ಬೆನ್ನೋವು ಯಾಕೋ ತುಂಬ ಜಾಸ್ತಿ ಆಗ್ತಾಯಿತ್ತು ಅಂತ ಎಳ್ಳಿನ ಉಂಡೆನೂ ಮಾಡಿದ್ದೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. Subscribe, like, comment.